Good morning, sir. Welcome to K G F, sir. Welcome K G F.
ಸ್ವಲ್ಪ ನೀವು ಕೂಡ ಐಡೆಂಟಿಫೈ ಮಾಡಿದ್ವಿ ಯಾವ ಥರ ಏನು ರಿಪೇರ್ ಮಾಡಬೇಕು, ಯಾವ ಥರ ಬ್ಯಾರಕ್ ಮಾಡಬೇಕು, ಏನು ಮಾಡಬೇಕು.
Yes, sir.
Nearly you keep like hundred ಕಡೆ ವ್ಯವಸ್ಥೆ ಮಾಡಿ.
ಮಾಡ್ಬೋದು ಸರ್. ನಾವು ಅದನ್ನೇ ಒಂದು ಕಂಪನಿ ಅಂತಾನೆ ಅಂದಾಜು
ಹಾಂ, ಒಂದು ಕಂಪ್ನಿ ಅಟ್ಲೀಸ್ಟ್ ಒಂದು ಮಾಡಿ.
ಅದನ್ನು ಸಹಿತ ಮೈನರ್ ರಿಪೇರಿ ಮಾಡಿದ್ರೆ those quarters can also be used by our staff. ಅದನ್ನು ಸ್ವಲ್ಪ ಮಾಡ್ಬೇಕಲ್ಲ. Beginning of our land, we are outside our land.
This is this this is road.
ಹೌದು, ಇದು this this camp is, this tent is set up outside our land.
Okay, at present. ಇಲ್ಲ, you are marking this one as a hundred meter.
ಈಗ ಈಗ present Yes yes
ಇಲ್ಲಿ ಇದೆ.
ಇಲ್ಲಿ ಇಲ್ಲಿ ಇಲ್ಲಿ
ಅದೇ ನಮ್ಮ ಬೌಂಡ್ರಿ ಈಗ ಅದು ತಾವು ಬೌಂಡ್ರಿ ಮಾರ್ಕ್ ಮಾಡಿದ್ದಾರೆ ಇಲ್ಲಿದೆ ಸರ್.
ಹ್ಞೂ, ನೋಡಿದ್ದೀನಿ.
ಈಗ ಇಲ್ಲಿಂದ ಅವರಲ್ಲಿ ಫೋರ್ ಅದು ಬೆಮೆಲ್ ಅವ್ರ ಸರ್ ಪ್ರಾಪರ್ಟಿ.
ಮತ್ತು ಇದು ಏನಿದೆ?
ಅದು ಹಳೇದು ಓಲ್ಡ್ ರೋಡ್ ಸರ್.
ಸರ್, ಅದು ಟ್ರ್ಯಾಕ್ ಏನಂತ ಟ್ರ್ಯಾಕ್ ಬೆಮೆಲ್ ಸರ್ ಅದೆಲ್ಲ.
ಹಾಂ, ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು. ಹಾಂ,
ಇಲ್ಲ, ಇದು ಬೆಮೆಲ್ ಪ್ಲೇಸ್ ಇದೆ ಸರ್.
ಇದು
ಎಸ್ ಸರ್. ಇದು ತಮ್ಮದೇನಿದೆ ಹಂಡ್ರೆಡ್ ಏಕರ್ಸ್ ಇದೆ ಎಲ್ಲ.
ಬೆಮೆಲ್ ವೆಹಿಕಲ್ಸ್.
ಹ್ಞೂ ಸೊ ಇದು ಈ ರೋಡ್ಗೆ ನಮಗೆ ಕಾಂಟ್ಯಾಕ್ಟ್ ಇಲ್ಲ.
ಇಲ್ಲ ಇಲ್ಲ, ಕಾಂಟ್ಯಾಕ್ಟ್ ಇಲ್ಲ. ಈ ರೋಡಿಗೆ ಮಾತ್ರ ಫೋರ್ ಫಿಫ್ಟಿ ಮೀಟರ್ಸ್ ಇಲ್ಲಿ.
ಮೊಟ್ಟ ಮೊದಲನೇದಾಗಿ ನಾನು ಈ ಜಾಗ ಯಾಕೆ ತಗೊಂಡಿದ್ದೀನಿ ಅದಕ್ಕೆ ಹೇಳ್ತೀನಿ. ಗೌರ್ಮೆಂಟ್ ಆಫ್ ಇಂಡಿಯಾದ ಒಂದು ಪ್ರೋಗ್ರಾಮ್ ಇದೆ, I R B, India Reserve Battalion. India Reserve Battalion ಎರಡು ನಮಗೆ ಕರ್ನಾಟಕ ಸ್ಯಾಂಕ್ಷನ್ ಆಗಿದೆ. ಒಂದು ನಾವು ಇಲ್ಲಿ ಕೆ ಜಿ ಎಫ್ ಅಲ್ಲಿ ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ. ಒಂದು ಅವತಿ ಇದೆ ನಮ್ಮ ಬೆಂಗಳೂರು ರೂರಲ್ಲಿ, ಆ ಕಡೆ ಏರ್ಪೋರ್ಟ್ ಹತ್ತಿರ ಬರುತ್ತೆ. ಮತ್ತೆಲ್ಲ I R ಬಿಗೆ ವಿಶೇಷತೆ ಏನಿದೆ, ನಾರ್ಮಲ್ ಕೆ ಎಸ್ ಆರ್ ಪಿಗೆ ಟ್ರೈನಿಂಗ್ ಮತ್ತು ನಮ್ಮ I R B ಅವ್ರದ್ದು ಟ್ರೈನಿಂಗ್ ಸೆಪ್ರೇಟ್ ಇರುತ್ತೆ, ಬೇರೆ ಬೇರೆ ಥರ ಇದೆ. ಇವ್ರದ್ದು ಟ್ರೈನಿಂಗಲ್ಲಿ ಆ್ಯಂಟಿ ನಕ್ಸಲ್, ಆ್ಯಂಟಿ ಟೆರರಿಸಮ್ ಎಲ್ಲ ಇನ್ಕ್ಲೂಡೆಡ್ ಇರುತ್ತೆ. ಸೊ ಅವ್ರದ್ದು ಒಂದು ವರ್ಷ ಭಾಳ ಹಾರ್ಡ್ ಟ್ರೈನಿಂಗ್ ಇರುತ್ತೆ, ಹಾರ್ಡ್ ಟ್ರೈನಿಂಗ್ ಇರುತ್ತೆ. ಸೊ they ಅವ್ರದ್ದು ಟ್ರೈನಿಂಗ್ ಬೇರೆ ಥರ ಇದೆ, ನಮ್ಮ ಕೆ ಎಸ್ ಆರ್ ಪಿದು ಟ್ರೈನಿಂಗ್ ಬೇರೆ ಇದೆ. ಕೆ ಎಸ್ ಆರ್ ಪಿ ಅವ್ರದ್ದು ಟ್ರೈನಿಂಗ್ ಒಂಬತ್ತು ತಿಂಗಳು ಆಗುತ್ತೆ, ಇವ್ರದ್ದು ಆಲ್ಮೋಸ್ಟ್ ಟೂ ಇಯರ್ಸ್ ಇರುತ್ತೆ. That the one thing. K G K G F ಮತ್ತು ಕೋಲಾರ ಭಾಳ ಸೆನ್ಸಿಟಿವ್ ಪ್ಲೇಸ್ ಇದೆ, ಮೊದಲಿಂದಲೇ ಇದೆ. ಸೊ ಈಗ ನಮಗೆ ನೂರು ಎಕರೆ ಸಿಕ್ಕಿದೆ. ನೂರು ಎಕರೆ ನಾವು ಈಗ ಡೆವಲಪ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲೆವೆನ್ ಹಂಡ್ರೆಡ್, ಒಂದು ಸಾವಿರ ನೂರು ಅದು ಸಿಬ್ಬಂದಿ ಸ್ಯಾಂಕ್ಷನ್ ಆಗಿದೆ. ನಾವು ಬಹಳ ಬೇಗನೆ ನಾವು ಇಲ್ಲಿ ಒಂದು ಸ್ಮಾಲ್ ಡಿಟ್ಯಾಚ್ಮೆಂಟ್ ಹಾಕ್ಕೊಂಡು, ಚಿಕ್ಕ ಡಿಟ್ಯಾಚ್ಮೆಂಟ್ ಹಾಕ್ಕೊಂಡು ಕೆ ಎಸ್ I R ಬಿಗೆ ನಾವು ಎಸ್ಟಾಬ್ಲಿಷ್ ಮಾಡ್ತೇವೆ. ಇದ್ರ ಬಗ್ಗೆ ನಾವು ಸ್ವಲ್ಪ ಪ್ಲಾನ್ ಮಾಡಬೇಕು, ನೋಡಬೇಕು ನಮ್ಮ ಜಾಗ ಎಲ್ಲಿ ಸಿಗುತ್ತೆ. ಯಾಕೆಂದರೆ ಇಮಿಡಿಯೇಟ್ಲಿ ಕನ್ಸ್ಟ್ರಕ್ಷನ್ ಆಗಲ್ಲ, ಇನ್ನು ಟೈಮ್ ಆಗತ್ತೆ ಇದು.
ಇದರಲ್ಲಿ ಸ್ವಲ್ಪ ದುಡ್ಡು ಗೌರ್ಮೆಂಟ್ ಆಫ್ ಇಂಡಿಯಾ ಕೂಡ ಕೊಡ್ತಾರೆ ಮತ್ತು ಮ್ಯಾಕ್ಸಿಮಮ್ ದುಡ್ಡು ನಮ್ಮದು ಗೌರ್ಮೆಂಟ್ ಆಫ್ ಕರ್ನಾಟಕನೇ ಇರುತ್ತೆ. ಸೊ ಈಗ ಆಲ್ಮೋಸ್ಟ್ ಲೆವೆನ್ ಹಂಡ್ರೆಡ್ ಕ್ರೋರ್ದು ಪ್ಲಾನ್ ಇದೆ, ಬಟ್ ಹಂತ ಹಂತಲ್ಲಿ ನಾವು ಕನ್ಸ್ಟ್ರಕ್ಷನ್ ಮಾಡ್ತೀವಿ. ಸ್ಟಾರ್ಟಿಂಗಲ್ಲಿ ನಾವು ಏಯ್ಟಿ ಕ್ರೋರ್ಸ್ ನಾವು ಪ್ರಪೋಸ್ ಮಾಡಿದ್ದೀವಿ ಮತ್ತು ಏಯ್ಟಿ ಕ್ರೋರ್ಸ್ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಬರುತ್ತೆ. ಬಟ್ ಅದು ಕೂಡ ಸೆಪ್ರೇಟ್ ಸೆಪ್ರೇಟ್ ಸ್ಟೇಜಲ್ಲಿದೆ. ಅದು ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ಆಗೋವರೆಗೆ ನಾವು ಸೆ ಬೇರೆ ಕಡೆ ಒಂದು ಡಿಟ್ಯಾಚ್ಮೆಂಟ್ ನಾವು ಸ್ಟಾರ್ಟ್ ಮಾಡ್ತೀವಿ. ಒಂದು I R B ಬಂದ ನಂತರ ಖಂಡಿತ ಈ ಏರಿಯಾದಲ್ಲಿ ಸೆಕ್ಯೂರಿಟಿ ಎನ್ವೈರ್ಮೆಂಟ್ ಸ್ವಲ್ಪ ಚೆನ್ನಾಗಿ ಆಗಿಬಿಡ್ತದೆ. ನಾವು ನಮ್ಮ ತಹಸೀಲ್ದಾರ್ಗೆ ಮತ್ತು ಡಿ ಸಿ ಅವ್ರಿಗೆ ಪುನಃ ಇನ್ನೊಂದು ಜ- ಬೇರೆ ಜಾಗ ಇದ್ದರೆ ನಮ್ಗೆ ಕೊಡಲಿ. ಯಾಕೆಂದರೆ ಪೊಲೀಸಲ್ಲಿ ಯಾವಾಗ ನಮಗೆ ರಿಕ್ವೈರ್ಮೆಂಟ್ ಇರುತ್ತೆ ನಮಗೆ ಹೇಳಲಿಕ್ಕೆ ಬರಲ್ಲ. ಫಾರ್ ಎಕ್ಸಾಂಪಲ್, ಈಗ ಕೆ ಎಸ್ ಆರ್ ಪಿ ಆಗ್ತಾ ಇದೆ, ನಾಳೆ ಟ್ರೈನಿಂಗ್ ಆಗ್ಬೋದು ಅಥವಾ ಬೇರೆ ಬೇರೆ ವಿಷಯ ಕೂಡ ಆಗ್ಬೋದು, ಎಸ್ಟಾಬ್ಲಿಷ್ಮೆಂಟ್ ಆಗ್ಬೋದು. Land is a very precious thing. So ಒಂದೇ ಸಲ ಬಂದ ನಂತರ ನಮಗೆ ಫ್ಯೂಚರಲ್ಲಿ ನಾವು ಬೇರೆ ಬೇರೆ ಪ್ಲಾನ್ ಮಾಡ್ಬೋದು. ಈಗ ಏನು ಪ್ರಾಬ್ಲಮ್ ಪ್ಲಾನ್ ಇಲ್ಲ, ಈಗ ಮಾತ್ರ ಒಂದು I R B ಇದೆ. ಫ್ಯೂಚರಲ್ಲಿ ಏನು ಬರುತ್ತೆ ನಾವು ಹೇಳಲಿಕ್ಕೆ ಬರಲ್ಲ ಈಗ. But just keeping in mind that one we are doing this. ಬೇರೆ ಅದು ಈಗ ಸ್ಟಾರ್ಟ್ ಆಗುವಾಗ ನಮಗೆ ಬೇರೆ ಏನು ಹೇಳಲಿಕ್ಕೆ ಇಲ್ಲ. If you have anything to ask, you can.
ಸಾಹೇಬ್ರು ಬ್ರೀಫ್ ಮಾಡಿಬಿಡಿ, then we will come to.
Yeah.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಎ ಡಿ ಜಿರವರು ವಿಸ್ತಾರವಾಗಿ ಇಲ್ಲ I R B ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ನಾನು ಎ ಡಿ ಜಿರವರ ಪರವಾಗಿ ಹಾಗೂ ನಮ್ಮ ಕೆ ಎಸ್ ಆರ್ ಪಿ ರವರ ಪರವಾಗಿ S P K G F Shantaraju, ಇಲ್ಲಿ ಕೋಲಾರ ಡಿ ಸಿ ಹಾಗೂ ತಹಸೀಲ್ದಾರ್ ಅವ್ರನ್ನ ಧನ್ಯವಾದ ಅರ್ಪಿಸ್ತೇನೆ. ಯಾಕಂದರೆ ಅವರು ನಾವಿಲ್ಲಿ ಕೆ ಜಿ ಎಫ್ ಅಲ್ಲಿ ಒಂದು I R B ಮಾಡಬೇಕಂತ ಅವ್ರಿಗೆ ಹೇಳಿದಾಗ within one or two weeks ಅವರು ಲ್ಯಾಂಡ್ ಐಡೆಂಟಿಫೈ ಮಾಡಿ ಎರಡು ಮೂರು ತಿಂಗಳ ಒಳಗಡೆ ಪೊಲೀಸ್ ಇಲಾಖೆಗೆ ಈ ಲ್ಯಾಂಡನ್ನು ಹಸ್ತಾಂತರ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಇನ್ನೊಮ್ಮೆ ನಾನು ಧನ್ಯವಾದ ಅರ್ಪಿಸ್ತೇನೆ. ಈಗಾಗಲೇ ಎ ಡಿ ಜಿರವರು ಹೇಳಿದ್ದಾರೆ, I R B ಇದು ಸೆಂಟ್ರಲ್ ಮತ್ತು ಸ್ಟೇಟ್ ಫಂಡಿಂದ ಆಗುವಂಥ ಒಂದು ಪಡೆ. ಕರ್ನಾಟಕದಲ್ಲಿ ಈಗಾಗಲೇ ನಮ್ಮಲ್ಲಿ ಹನ್ನೆರಡು ಕೆ ಎಸ್ ಆರ್ ಪಿ ಇದೆ ಮತ್ತು ಎರಡು I R B ಈಗಾಗಲೇ ಇದೆ, ವಿಜಯಪುರದಲ್ಲಿ ಮತ್ತು ಮುನ್ರಾಬಾದಲ್ಲಿ. ಈಗಾಗಲೇ ಇರುವಂಥ ಕೆ ಎಸ್ ಆರ್ ಪಿ ಮತ್ತು I R B ಎಲ್ಲ ಬ್ಯಾಂಗ್ಳೂರು ನಗರದಲ್ಲಿ, ಕರ್ನಾಟಕದ ಮಧ್ಯಭಾಗದಲ್ಲಿ, ಕೋಸ್ಟಲ್ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದಲ್ಲಿದೆ. ಈ ಭಾಗದಲ್ಲಿ ಈ ಹಿಂದೆ ಇನ್ನೂ ಯಾವುದೇ ಕೆ ಎಸ್ ಆರ್ ಪಿ ಆಗಲಿ I R B ಆಗಿರಲಿಲ್ಲ. ಸೊ ಹಾಗಾಗಿ ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ, ಕೆ ಜಿ ಎಫ್, ಇಲ್ಲಿ ಯಾವುದೇ ಕೆ ಎಸ್ ಆರ್ ಪಿ ಬೇಡಿಕೆ ಇದ್ದಾಗ ಬ್ಯಾಂಗ್ಳೂರಿಂದ ಬಂದು ಹೋಗುವಂಥ ಪರಿಸ್ಥಿತಿ ಇತ್ತು. ಸೊ ಇಲ್ಲಿ ಒಂದು ಆರ್ಮ್ಡ್ ಫೋರ್ಸ್ ಪಡೆಯೋದು ಅವಶ್ಯಕತೆ ಇದೆ ಅಂತ ಎ ಡಿ ಜಿರವರು ನಾವೊಂದು ಪ್ರಸ್ತಾವನೆ ಕಳಿಸ್ಕೊಟ್ಟಿದ್ವಿ. ಸೊ ಇಲ್ಲಿ ಕೆ ಜಿ ಎಫ್ ಅಲ್ಲಿ ಈಗ I R B sanction ಆಗಿದೆ. ಸೊ ಇದರಿಂದ ಕೆ ಜಿ ಎಫ್ ಅಲ್ಲಿರ್ಬೋದು, ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಮತ್ತು ಸುತ್ತಮುತ್ತ ಪೊಲೀಸ್ ಸ್ಟೇಷನಲ್ಲಿ ಯಾವುದೇ ಥರದ ಕಾನೂನು ಸುವ್ಯವಸ್ಥೆ ಉಂಟಾದಾಗ ಇಲ್ಲಿಂದ ಶೀಘ್ರದಲ್ಲಿ ಪಡೆಗಳು ಇಲ್ಲಿಂದ ಹೋಗ್ಬೋದು. ಸೊ ಬ್ಯಾಂಗ್ಳೂರಿಂದ ಇಷ್ಟು ದೂರ ಬರುವಂಥದ್ದು ಪರಿಸ್ಥಿತಿ ಏನಿತ್ತು ಅದನ್ನು ನಾವು ಅದನ್ನು ಅವಾಯ್ಡ್ ಮಾಡ್ಬೋದು.
ಸೊ ಇಷ್ಟು ಹೇಳ್ತಾ ಇದು ಆ, ಈಗ ಇನ್ನೂ ಪ್ರಾರಂಭ ಹಂತದಲ್ಲಿದೆ. ಈಗಾಗಲೇ I R B sanction ಆಗಿದೆ. ಈಗ ಸ್ಟಾಫನ್ನು ನಾವು ಬೇರೆ ನಮ್ಮ ಪಡೆಗಳಿಂದ ಇಲ್ಲಿ ನಾವು ಒಂದು ಅಥವಾ ಎರಡು ಪ್ಲಟೂನ್ ಪ್ರಾರಂಭಕ್ಕೆ ನಾವು ಈಗ ಪ್ರಾರಂಭ ಮಾಡ್ತೀವಿ. ತದನಂತರ ಏನು ಎಲ್ಲ ಬಿಲ್ಡಿಂಗ್ಸ್ ಎಲ್ಲ ಬಂದಮೇಲೆ ಪರಿಪೂರ್ಣವಾಗಿ ನಾವು ಇಲ್ಲಿ ಈ ಬೆಟಾಲಿಯನ್ನ ಪ್ರಾರಂಭ ಮಾಡ್ತೀವಿ.
ಬೆಟಾಲಿಯನಲ್ಲಿ ಏನೇನಿರುತ್ತೆ ಸರ್ ನಿಮ್ಮ?
ಬಟಾಲಿಯನಲ್ಲಿ ನೋಡಿ, ಇದು ಮೊದಲು ಹೇಳಿದ್ದೀನಿ, ಒನ್ ತೌಸಂಡ್ ಒನ್ ಹಂಡ್ರೆಡ್ ಕಡೆ ಬಂದು ಇರ್ತಾರೆ. ಅದಕ್ಕೆ ಕಮಾಂಡೆಂಟ್ ಮತ್ತು ಎಲ್ಲ ನಮ್ಮದು ಹೈರಾರ್ಕಿ ಇದೆ. ಮತ್ತು I R B ವಿಶೇಷ ತಂಡ ಇರುತ್ತೆ, ಯಾಕಂದರೆ ಅದರಲ್ಲಿ ಟ್ರೈನಿಂಗ್ ಬೇರೆ ಥರ ಇರ್ತದೆ, ಇಕ್ವಿಪ್ ವೆಪನ್ ಕೂಡ ಇರ್ತದೆ, ಏನು ಬೇಕಾಗುತ್ತೆ ಅದೆಲ್ಲ ಇರ್ತದೆ. ಮತ್ತು ಆಬ್ವಿಯಸ್ಲಿ ಒಂದು ಬಟಾಲಿಯನ್ ಬಗ್ಗೆ ಏನು ಪರೇಡ್ ಗ್ರೌಂಡ್ ಇರಬೇಕು, play ground, it will complete complete infrastructure. ಅರ್ಧಂಬರ್ಧ ಇಲ್ಲಿ ಇರಲ್ಲ, ಕಂಪ್ಲೀಟ್ ಫುಲ್ ಬಟಾಲಿಯನ್ ಇದೆ. So it will have all the things.
Any quarters will be constructed?
ಹಾಂ ಹಾಂ all quarters will be there. See, we are planning for almost, ಈಗ ಪ್ಲಾ ಜಸ್ಟ್ ಡಿಸ್ಕಷನಲ್ಲಿ ಇದೆ, five five hundred quarters almost construction ಆಗೇ ಆಗ್ತದೆ.
So probably when it will, when it will be concluded, sir?
Eight quarters quarters
Probably
See, this is ongoing process ongoing process construction.
ongoing process.
ನಾವು ನಮ್ಮ ನಮ್ಮ ಜೊತೆಗೆ ಇವರು ಕೂಡ ಪೊಲೀಸ್ ಹೌಸಿಂಗ್ ಕಾರ್ಪೊರೇಷನ್ ಕೂಡ ಬಂದಿದ್ದಾರೆ, ಅವರೆಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ. ಕಂಟೂರ್ ಮ್ಯಾಪಿಂಗ್ ಆದ ನಂತರ ಎಲ್ಲೆಲ್ಲಿ ನಾವು ಏನು ಫಿಕ್ಸ್ ಮಾಡಬೇಕು. ಸೊ ಮೊದಲನೇ ಹಂತದಲ್ಲಿ ನಾವು ಫಸ್ಟ್ ಪರೇಡ್ ಗ್ರೌಂಡ್ ಆಗಬೇಕು, ನಮ್ಮ ಕೋತ್ ಆಗಬೇಕು, ಕಮಾಂಡೆಂಟ್ ಮನೆ ಆಗಬೇಕು, ಕೆಲವು ಬ್ಯಾರಕ್ಸ್ ಆಗಬೇಕು, ಇಲ್ಲ what ever minimum requirement ಇದ್ದರೆ we have to construct that one. Then will construct, for example, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಡಿಮೆ ಕ್ವಾರ್ಟರ್ಸ್ ಇರ್ಬೋದು, but quarters will keep on adding all this things starting.
Whether this hundred acres is uh, comfortable for uh,
No, hundred acre is comfortable for battalion. For for a battalion, hundred acre is comfortable. But why I am asking, requesting for this one is in future ನಮಗೆ ಏನಾದರೂ ಬೇರೆ ಯೂನಿಟ್ ಕೂಡ ಬರಲಿಕ್ಕೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬೇರೆ ಯೂನಿಟ್ ಕೂಡ ಬೇಕಾಗ್ತದೆ. Like Hassan we have training institute ಒಂದೇ ಕಡೆ ಇದೆ, ಮತ್ತು ಪ್ರಿಸನ್ ಒಂದೇ ಕಡೆ ಇದೆ. So it becomes almost like a police housing. Police
any paper any paper process has been taken up uh, to for grant of more land?
ನಾವು will will request ನಾವು after seeing this location.
Yes, sir.
I am actually encouraged by the location. So that's why this whole idea came to come to my mind, why not to have one complete uh, this one only.
Whether the authorities will ask the adjacent land or any other place, sir?
Oh, that will depend now. We have to discuss with them.
Sir, B G M ಅಲ್ಲಿ ಟ್ವೆಲ್ ತೌಸಂಡ್ ಏಕರ್ಸ್ ಇದೆ ಸರ್. ಮೆಜಾರಿಟಿ ಲ್ಯಾಂಡ್ಸ್ ಇನ್ನೂ ಹಾಗೆ ಇದೆ ಸರ್. ಅವರು ಮನ್ಸು ಮಾಡಿದರೆ ಕೊಡ್ಬೋದು.
ಅದು ಅದು government government policy ಮೇಲೆ I cannot comment on that.
Government, state government, six hundred acres ಇದೆ.
<laughs>
ಇಲ್ಲ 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 ಇಲ್ಲ, this only
ನೋ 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 ಅಲ್ಲ, if you insist if you insist
No, I know that.
information ನಮ್ಮ Krishnamurthy.
I know that. I have no. I am aware about that one as Principal Secretary Home, and we had thought something about that.
Okay, nice.
But I am not able to. I will not be in position to comment on that.
Please, please, sir.
ಈಗ ಇಲ್ಲಿ ಒಂದು kilometre ಹತ್ರ
Five fifty crore worth project.
ಹಾಂ, ಫೈವ್ ಫಿಫ್ಟಿ.
ಡಂಪಿಂಗ್ ಯಾರ್ಡ್ ಮಾಡ್ತಿದ್ರಲ್ಲ ಸರ್, ಅದರಿಂದ ಏನು ತೊಂದರೆ ಆಗಲ್ಲ ಇದು?
ಹಾಂ, ಟೂ ಎರಡು ಮಿಲಾಕಿದ್ರು
ಒಂದೊಂದು five sixty four and five sixty eight sir
ಒಂದು
ಅಲ್ಲಿ ಸೇರಿ, ಎರಡು ಎರಡು ಸೇರಿ ಇದ್ರಾ?
ಅದು ಇದು ಇದು ಸರ್ ಫೈವ್ ಸಿಕ್ಸ್ಟಿ ಫೋರು.
ಹಾಂ, five sixty eight.
ಅದು I R B ಅವತ್ತೇ five sixty eight eight
ಹಾಂ ಸರ್, ಎರಡು ಎರಡು I R B ಸೇರಿ ಎಲೆವೆನ್ ಹಂಡ್ರೆಡ್ ಇದೆ.
Okay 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 ಇದು ಇದು this I R B is
ಎರಡು ಎರಡು five hundred sixty something plan ಇದೆ.
five hundred sixty crores
ಐದುನೂರ ಅರವತ್ನಾಲ್ಕು
Five sixty crores ಕಂಪ್ಲೀಟ್ ಪ್ರಾಜೆಕ್ಟ್ ಅಲ್ಲ ಸರ್?
ಹಾಂ ಹಾಂ ಕಂಪ್ಲೀಟ್.
ಅದಕ್ಕೆ ಟೈಮ್ ಬೌಂಡ್ ಇದೆಯಾ ಸರ್?
ಟೈಮ್ ಬಂದು ಅವರು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ ನಂತರ
ಅಂದರೆ ಒನ್ ಇಯರ್, ಟೂ ಇಯರ್ಸ್ ಅಥವಾ ಹಾಗೆ?
ಅಲ್ಲ, ಅದು ಫೇಸ್ ಮ್ಯಾನರಲ್ಲಿ ಹೇಗೆ ನಮ್ಗೆ ಹೇಗೆ ಬಜೆಟ್ ರಿಲೀಸ್ ಆಗುತ್ತೆ, ಆ ಥರ ಫೇಸ್ ಮ್ಯಾನರ್ ಮಾಡ್ತಾ ಹೋಗ್ತೀವಿ.
ಫೇಸ್ ಮ್ಯಾನರ್ ಇದೆ ಆ ಪ್ರಕಾರ. See, but certainly, see, for example, with going by the experience, see, the basic infrastructure will develop within two years or so. I am talking about Tumakuru because ನನಗೆ ತುಮಕೂರಲ್ಲಿ ಒಂದು ಹೊಸ ಬಟಾಲಿಯನ್ ನಾವು ಕಟ್ಟಿದ್ದೀವಿ. ಅದು ಇನ್ನೂ ಕೆಲಸ ನಡ್ತಾ ಇದೆ ಅಲ್ಲಿ, ಕ್ವಾರ್ಟರ್ಸ್ ಮತ್ತೆಲ್ಲ ಹಂತ ಹಂತಾಗಿ ನಡ್ತಾ ಇದೆ construction, but it takes long time. ಈ ಆಫೀಸಸ್ ಎಲ್ಲ ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಟೂ ಇಯರ್ಸ್ ಮಿನಿಮಮ್ ಬೇಕೇ ಬೇಕು, ಅದಕ್ಕಿಂತ ಕಡಿಮೆ ಆಗಲ್ಲ.
ಬೇಕು sir.
Boundary wall
When the tender process will be commenced, sir?
five years you can say.
Yes.
ಅದು ಹೇಳಲಿಕ್ಕೆ ಬರೋ, but depends. Most optimistic is five years, and if something goes wrong, then it may go further also.
but will make it functional in few months
ನಾವು meeting make it functional.
ಅದು Function ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಸರ್?
in few months it start.
ಇವಾಗ ಎಸ್ ಪಿ ಸಾಹೇಬ್ರ ಅಲ್ಲಿ ಅಲ್ಲಿ ಅಲ್ಲೇ ತಾತ್ಕಾಲಿಕವಾಗಿ ಮಾಡ್ತಿರ್ಬೋದು.
ಅದು ನಾವು ಈಗ ಹೋಗಿ ಇನ್ಫ್ರಾಸ್ಟ್ರಕ್ಚರ್ ನೋಡಿಕೊಂಡು ನಾವು ಹೋಗ್ತೇವೆ.
ತಾತ್ಕಾಲಿಕವಾಗಿ ಇವ್ರು ಸಿ- ಹಳೆ ಡಿ ಆರ್ ಎಲ್ ಸ್ಟಾರ್ಟ್ ಆಗುತ್ತೆ.
ಹಾಂ,
ಹೋಗೋಣ ಹೋಗೋಣ, ಅಲ್ಗು ಅಲ್ಲಿ ಹೋಗೋಣ. ಇದೆ ಸಾಹೇಬ್ರು ಬರ್ತಾರಾ?
ನಾನು will see the position, ಎಷ್ಟು ಜಾಗ ಇದೆ ನಮಗೆ, ಎಷ್ಟು ಬೇಕಾಗ್ತದೆ.
Yes yes sir.
ಯಾಕೆಂದರೆ some hundred to hundred
So that building will definitely help for early
ಬನ್ನಿ ಬನ್ನಿ.
ಹಾಂ then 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 so once it start ನಾ, the commandant will be here, so he will supervise the entire thing.
promotion.
Officers ನಮ್ಮ ಮೇನ್ ಇರ್ತಾರೆ, ಅವರೆಲ್ಲ ಸೂಪರ್ವೈಸ್ ಮಾಡ್ತಾರೆ. ಸೂಪರ್ವೈಸ್ ಮಾಡಿ ಮಾಡಿದರೆ ಸ್ವಲ್ಪ ಇನ್ನೂ ಬೇಗ ಆಗುತ್ತದೆ.
What will be the force, sir? Work force ಎಷ್ಟಿರುತ್ತೆ ಸರ್? ಮ್ಯಾನ್ ಪವರ್ ಎಷ್ಟಿರುತ್ತೆ ಸರ್ ಇಲ್ಲಿ sir?
ಇಲ್ಲಿ it will see hun one thousand one hundred is sanction. Vacancy ನಾವು ತಗೊಂಡ್ರೆ ಅಟ್ಲೀಸ್ಟ್ ನೈನ್ ಹಂಡ್ರೆಡ್ ಇದ್ದೇ ಇರ್ತದೆ. ನೈನ್ ಹಂಡ್ರೆಡ್ ಆಲ್ವೇಸ್ ಇದೆ. ಯಾಕೆ ಯಾಕೆಂದರೆ ಕೆಲವು ವ್ಯಾಕೆನ್ಸಿ ಇದ್ದೇ ಇರ್ತದೆ. We cannot hundred percent so recruitment ಎಲ್ಲ ಆಗ್ತಾ ಇರ್ತದೆ.
Sanction for thousand one.
Thousand one hundred but
sir, I R ಬಿಗೂ K S R ಪಿಗೆ ಏನು ಸರ್ ಡಿಫ್ರೆನ್ಸ್?
Sir,
ಅದು ನಾವು ಹೇಳ್ತೀನಿ ನಿಮಗೆ, ಇದು ಟ್ರೈನಿಂಗ್ದು ಸ್ವಲ್ಪ
ಟ್ರೈನಿಂಗ್ ಬೇರೆ ಸರ್, ಬೇರೆ ಇನ್ನೇನಿಲ್ಲ ಸರ್.
ಬೇರೆ ಏನು ಡಿಫ್ರೆನ್ಸ್ ಇಲ್ಲ.
ಇದು ಸ್ಟೇಟ್ ಗೌರ್ಮೆಂಟ್ ಕಂಟ್ರೋಲು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಏನು ಕಂಟ್ರೋಲ್ ಇರುತ್ತೆ ಸರ್ ಅದರಲ್ಲಿ?
ಸೆಂಟ್ರಲ್ ಗೌರ್ಮೆಂಟ್ಗೆ ಏನು ಕಂಟ್ರೋಲ್ ಇರಲ್ಲ. Central government only in case of exigency, suppose if they want in some other state or somewhere, they can requisition that.
Okay Okay
That is the only difference.
what about the funding, sir? Thirty seventy or fifty fifty?
ಒಂದು ನಿಮಿಷ ಒಂದು
No, fund funding ಫಂಡಿಂಗಲ್ಲಿ ಮಾತ್ರ ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತಾರೆ ಅವರು. I think eighty crore something they give. Rest has to be done by the state government.
ಬೇರೆ ಬೇರೆ ಸ್ಟೇಟ್ ಅವ್ರಿಗೆ ಇವ್ರು ಇಮಿಡಿಯೇಟಾಗಿ ಅವ್ರನ್ನ ಡಿಸ್ಪ್ಯಾಚ್ ಮಾಡ್ಬೋದು ಸರ್, I R B ಅವ್ರನ್ನ?
ಹಾಂ, ಸೆಂಟ್ರಲ್ ಗೌರ್ಮೆಂಟ್ ಕೇಳಬಹುದು ಕೇಳ್ಬೋದು.
ಕೇಳಿದ್ರೆ is it mandatory sir ಕಳಿಸ್ಬೇಕು ಅಂತ ಏನಿದೆ ಅಥವಾ
ಇದು ನೋಡಿ, I R B not one ನಾ ಎಮರ್ಜೆನ್ಸಿ ಆ ಥರ ಬಂದರೆ ಕಟ್ಟಲೇಬೇಕು.
Okay.
C
Generally last they taken during elections basically.
ಹಾಂ, ಲಾಸ್ಟ್
ಈಗ ತಮಿಳ್ನಾಡು elections ಆದರೆ
Yes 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 yes
ಆ ಥರ.
they will take this and send there.
ಅದೇ C A C S F ಬರಂಗೆ.
Complete dress ಕಂಪ್ಲೀಟ್ ಮಾಡಿ ಇಟ್ಕೊಂಡು.
ಹಾಂ, ಸೇಮ್. ಕರೆಕ್ಟ್.
C I I R B ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಮಾಡ್ತಾರೆ. ಟ್ರೈನಿಂಗ್ ಸ್ವಲ್ಪ ಬೇರೆ ಥರ ಇರ್ತದೆ. ಮತ್ತು ರಿಕ್ರೂಟ್ಮೆಂಟಲ್ಲಿ ಕೂಡ ಒಬ್ಬರು ಸೇ ಒಂದು ಪ್ಯಾರಾಮಿಲಿಟ್ರಿ ಅವ್ರದ್ದು ಒಂದು Representative ಇರ್ತಾರೆ.
Sir.
ಸೊ ಈಗ I R ಬಿದು ಮತ್ತು ಕೆ ಎಸ್ ಆರ್ ಪಿದು ಸೆಪ್ರೇಟ್ ಫೋರ್ಸ್ ಆಗಿಬಿಟ್ಟಿದೆ.
So this is I R B.
This I R
This is I R B. So I R B ಅಲ್ಲಿ training period two years.
ಹಾಂ, two years ಇದೆ.
Two years, sir.
It's a tough training.
Sir,
Sir, ಇಲ್ಲಿ ಇರೋರಿಗೆ ಏನಾದರೂ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಆ ಥರ ಏನಾದರೂ ಸ್ಟಾರ್ಟ್ ನಿಮ್ಮದೇ?
ಇರ್ತ ಅದು ಆವಾಗ ನೋಡ್ತೇನೆ. ಸಿ, ನಮ್ಮ ಎಲ್ಲ ಬಟಾಲಿಯನ್ ಒಂದು ಸ್ಕೂಲ್ ಇದೆ. ಯಾಕೆಂದರೆ ಸ್ವಲ್ಪ will see the education facility near by near by ಚೆನ್ನಾಗಿ ಫೆಸಿಲಿಟಿ ಇದ್ದರೆ ಸುಮ್ಮನೆ ನಾವು ಅದರಲ್ಲಿ ಕನ್ಸ್ಟ್ರಕ್ಟ್ ಮಾಡಲ್ಲ. ಬಟ್ ಸಪೋಸ್ ರಿಮೋಟ್ ಪ್ಲೇಸಲ್ಲಿ ಸುಮಾರು ಕಡೆ ನಮ್ಮದು ಇದೆ ಸ್ಕೂಲ್, ಸ್ವಂತ ಸ್ಕೂಲ್ ಇದೆ ನಮ್ಮ K S R P.
One of the concern when we identify this land, how near is school and hospital?
School
O
okay sir, okay sir.
ಅದು ನಾನು ನೋಡ್ಕೋಬೇಕು.
These two things.
ಯಾಕೆಂದರೆ ನಮ್ಮ ಎಷ್ಟು ಸಿಬ್ಬಂದಿಯವರು ಇರ್ತಾರೆ, ಅವರಿಗೆ ಸ್ಕೂಲಿಂಗ್ ಬೇಕೇ ಬೇಕು, ಮಕ್ಕಳಿಗೆ schooling ಬೇಕು, Medical facility ಬೇಕು ಎಲ್ಲ.
Yes sir, yes sir, yes sir, yes sir. Totally agree, totally agree.
So ಆ ಥರ ನೋಡಿದ್ರೆ ಇದು ಜಾಗ ಭಾಳ ಚೆನ್ನಾಗಿದೆ school. If require, we can have one school, but ನೋಡಿ, ನಮ್ಮದು ನಾಲ್ಕೈದು ಬಟಾಲಿಯನಲ್ಲಿ ಸ್ಕೂಲ್ಸ್ ಕೂಡ ಇದೆ. ಅದು ಲೊಕೇಶನ್ ಸ್ವಲ್ಪ ರಿಮೋಟಲ್ಲಿದೆ. But it all depends in the future what is requirement.
ಇದು ನೀವು ಅಫಿಷಿಯಲಿ ರಿಕ್ವೈರ್ ಮಾಡ್ತೀರಾ ಸರ್ ಕಂದಾಯ ಇಲಾಖೆಯವ್ರಿಗೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಅಡಿಷ್ನಲ್ ಕೊಡಿ ಅಂತ?
ಏನು, Will discuss with them first, ಯಾಕೆಂದರೆ ಅವ್ರದ್ದು ಕೂಡ ನೋಡಬೇಕು. ಹ್ಞೂ
ಆಯ್ತು.
ಸ್ವಲ್ಪ ನೀವು ಕೂಡ ಐಡೆಂಟಿಫೈ ಮಾಡಿದ್ವಿ
ಆಮೇಲೆ ಶಿಫ್ಟ್ ಮಾಡೋದು.
Yes sir.
ಯಾವ ಥರ ಏನು ರಿಪೇರ್ ಮಾಡಬೇಕು, ಯಾವ ಥರ ಬ್ಯಾರಕ್ ಮಾಡಬೇಕು, ಏನು ಮಾಡಬೇಕು.
Yes sir, yes.
So nearly you keep like hundred ಕಡೆ ವ್ಯವಸ್ಥೆ ಮಾಡಿ ಇಟ್ಕೊಳ್ಳಿ.
ಮಾಡ್ಬೋದು ಸರ್, ನಾವು ಅದನ್ನೇ ಒಂದು ಕಂಪನಿ ಅಂತಾನೆ ಅಂದಾಜು ಮಾಡಿದ್ವಿ.
ಹಾಂ, ಒಂದು ಕಂಪ್ನಿ ಅಟ್ಲೀಸ್ಟ್ ಒಂದು ಮಾಡಿ.
ಅದನ್ನು ಸಹಿತ ಮೈನರ್ ರಿಪೇರಿ ಮಾಡಿದ್ರೆ those quarters can also be used by our staff, sir. ಅದನ್ನು ಸ್ವಲ್ಪ ಮಾಡ್ಬೇಕು ಸರ್.